ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ರಾಜ್ಯದಲ್ಲಿ ಈ ಬಾರಿ ಒಳ್ಳೆಯ ಮಳೆಯಾಗಿದ್ರೂ ಕೂಡ ಆ ನಾಲ್ಕು ಜಿಲ್ಲೆಯ ಜನರಿಗೆ ಮಾತ್ರ ಆತಂಕ ಶುರುವಾಗಿತ್ತು. ತುಂಬಿ ತುಳುಕುತ್ತಿದ್ದ ತುಂಗಭದ್ರಾ ಜಲಾಶಯ ಎಲ್ಲಿ ಖಾಲಿಯಾಗುತ್ತೋ ಎಂಬ ಆತಂಕಕ್ಕೊಳಗಾಗಿದ್ರು. ರಭಸವಾಗಿ ಹರಿದು ಹೋಗುತ್ತಿದ್ದ ನೀರು ರೈತರ ನಿದ್ದೆಗೆಡಿಸಿತ್ತು. ಜಲಾಶಯದ ಸುತ್ತಮುತ್ತ ಆತಂಕದ ಕಾರ್ಮೋಡ ಆವರಿಸಿತ್ತು. ಈ ಸಂದರ್ಭದಲ್ಲಿ ಜಲಾಶಯ ತಜ್ಞರಾದ ಕನ್ನಯ್ಯ ನಾಯ್ಡು ಅವರ ನೇತೃತ್ವದಲ್ಲಿ ನಡೆದಂತಹ ಆಪರೇಷನ್ ಕ್ರೆಸ್ಟ್ ಗೇಟ್ ಸಕ್ಸಸ್ ಆಗಿದೆ. ನೂರಾರು ತಜ್ಞರು ಹಗಲಿರುಳು ಎನ್ನದೆ ಶ್ರಮವಹಿಸಿ ಜಲಾಶಯದ ನೀರು ಹರಿದು ಹೋಗೋದನ್ನು ತಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ಎಲ್ಲವೂ ಕೂಡ ಸರಿದು ಹೋಗಿದೆ. ಎದುರಾಗಿದ್ದ ಗಂಡಾಂತರ ದೂರವಾಗಿದೆ. ಹಾಗಾದರೆ ತುಂಗಭದ್ರಾ ಜಲಾಶಯ ಮತ್ತೆ ತುಂಬತ್ತಾ? ಅಂತಹ ಆಶಾವಾದಗಳು ಕಾಣ್ತಾ ಇದೆಯಾ? ತುಂಗಭದ್ರಾ ನದಿಯ ನೀರನ್ನೇ ನಂಬಿಕೊಂಡು ಇರುವಂತಹ ಜಿಲ್ಲೆಗಳ ರೈತರ ಪರಿಸ್ಥಿತಿ ಈಗ ಏನಾಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಸ್ನೇಹಿತರೆ, ಮಧ್ಯ ಕರ್ನಾಟಕದ ಜೀವನಾಡಿಯಾಗಿರುವ ತುಂಗಭದ್ರಾ ಜಲಾಶಯ ಮತ್ತೆ ಕಳೆಗಟ್ಟುತ್ತಾ ಇದೆ. ಕಳೆದ ವಾರ ಆಗಸ್ಟ್ ಹತ್ತನೇ ತಾರೀಕಿನಂದು ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರೆಸ್ಟ್ ಗೇಟ್ ಕೊಚ್ಚಿ ಹೋದ ಪರಿಣಾಮವಾಗಿ ತುಂಬಿ ತುಳುಕುತ್ತಿದ್ದ ಜಲಾಶಯದಿಂದ ಭಾರೀ ಪ್ರಮಾಣದ ನೀರು ಹರಿದು ಹೋಗ್ತಾ ಇತ್ತು. ಹತ್ತೊಂಬತ್ತನೇ ಕ್ರೆಸ್ಟ್ ಗೇಟ್ ಮೇಲೆ ಹೆಚ್ಚಿನ ಹೊರೆ ಬೀಳದಂತೆ ಕಾಪಾಡುವ ಉದ್ದೇಶದಿಂದ ಎಲ್ಲ ಗೇಟ್ಗಳಿಂದಲೂ ಕೂಡ ನೀರನ್ನು ನದಿಗೆ ಹರಿಬಿಡಲಾಗುತ್ತಿತ್ತು. ಇದರಿಂದಾಗಿ ನೂರ ಐದು ಟಿ ಎಂ ಸಿಗಳಷ್ಟು ನೀರನ್ನು ಹೊಂದಿದ್ದ ತುಂಗಭದ್ರಾ ಜಲಾಶಯ ಕಳೆದ ಎಂಟು ದಿನಗಳಲ್ಲಿ ಸರಿಸುಮಾರು ಮೂವತ್ತ್ಮೂರು ಟಿ ಎಂ ಸಿಗಳಷ್ಟು ನೀರನ್ನು ಕಳೆದುಕೊಂಡಿದೆ. ಹೀಗಾಗಿ ಸದ್ಯ ಜಲಾಶಯದಲ್ಲಿ ಎಪ್ಪತ್ತೆರಡು ಪಾಯಿಂಟ್ ಮೂರು ಆರು ಟಿ ಎಂ ಸಿ ಅಷ್ಟು ನೀರಿದ್ದು, ಆ ನೀರನ್ನು ಉಳಿಸಿಕೊಳ್ಳುವಲ್ಲಿ ತಾಂತ್ರಿಕ ತಜ್ಞರು ಹಾಗೂ ಕನ್ನಯ್ಯ ನಾಯ್ಡು ಅವರ ನೇತೃತ್ವದ ತಂಡ ಯಶಸ್ವಿಯಾಗಿದೆ. ತುಂಬಿ ಹರಿಯುತ್ತಿದ್ದ ಜಲಾಶಯದಲ್ಲಿ ಸ್ಟಾಪ್ಲಾಕ್ ಗೇಟನ್ನು ಅಳವಡಿಸುವ ಮೂಲಕ ಜಲಾಶಯದಿಂದ ಹೊರಗೆ ಹರಿಯುತ್ತಿದ್ದ ನೀರನ್ನು ತಡೆಗಟ್ಟಲಾಗಿದೆ. ಸದ್ಯಕ್ಕೆ ಐದು ಎಲಿಮೆಂಟ್ಗಳನ್ನು ಜೋಡಿಸಲಾಗಿದ್ದು, ಡ್ಯಾಂನಲ್ಲಿ ಗರಿಷ್ಠ ನೀರಿನ ಸಾಮರ್ಥ್ಯವನ್ನು ಸಂಗ್ರಹಿಸಬಹುದು ಎಂದು ಹೇಳಲಾಗಿದೆ. ಸ್ನೇಹಿತರೆ, ರಾಜ್ಯದ ಅತಿ ದೊಡ್ಡ ಜಲಾಶಯಗಳಲ್ಲಿ ಒಂದಾದ ತುಂಗಭದ್ರಾ ಜಲಾಶಯ ಇತ್ತೀಚೆಗೆ ಭಾರೀ ಸುದ್ದಿಯನ್ನು ಮಾಡಿತ್ತು. ಕಳೆದ ವರ್ಷ ಬರಗಾಲದಿಂದ ಕಂಗೆಟ್ಟಿದ್ದ ಕರ್ನಾಟಕದಲ್ಲಿ ಡ್ಯಾಂಗಳು ತುಂಬೋದಕ್ಕೆ ಸಾಕಷ್ಟು ಕಷ್ಟ ಆಗಿತ್ತು. ಆದರೆ ಈ ಬಾರಿ ಅವಧಿಗೂ ಮುನ್ನವೇ ಡ್ಯಾಂಗಳು ತುಂಬಿದ್ದವು. ತುಂಗಭದ್ರಾ ಜಲಾಶಯ ಕೂಡ ತನ್ನೊಡಲಲ್ಲಿ ನೂರ ಐದು ಟಿ ಎಂ ಸಿಯಷ್ಟು ನೀರನ್ನು ಹೊಂದಿತ್ತು.
ಈ ಒಂದು ಜಲಾಶಯದಲ್ಲಿ ಒಟ್ಟು ನೂರ ಮೂವತ್ತೆರಡು ಟಿ ಎಂ ಸಿ ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವಿದೆ. ಆದರೆ ಈಗ ಅಲ್ಲಿ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೇಳು ಟಿ ಎಂ ಸಿಯಷ್ಟು ಹೂಳು ತುಂಬಿರೋದ್ರಿಂದ ಜಲಾಶಯದಲ್ಲಿ ನೀರನ್ನು ಹಿಡಿದಿಡುವ ಪ್ರಮಾಣ ಕಡಿಮೆಯಾಗಿದೆ. ಹೀಗಿದ್ರೂ ಕೂಡ ನೂರು ಟಿ ಎಂ ಸಿಗೂ ಅಧಿಕ ಪ್ರಮಾಣದಲ್ಲಿ ನೀರನ್ನು ಸಂಗ್ರಹಿಸುವ ಕೆಲಸವನ್ನು ತುಂಗಭದ್ರಾ ಜಲಾಶಯ ಮಾಡ್ತಾ ಇತ್ತು. ಅಲ್ಲದೆ ಕೊಪ್ಪಳ, ಬಳ್ಳಾರಿ, ವಿಜಯನಗರ ಹಾಗೂ ರಾಯಚೂರು ಜಿಲ್ಲೆಗಳ ರೈತರಿಗೆ ತುಂಗಭದ್ರಾ ಜಲಾಶಯದ ನೀರು ಅತ್ಯಂತ ಮುಖ್ಯವಾಗಿದೆ. ಯಾಕೆ ಅಂದರೆ ಈ ಜಲಾಶಯದ ನೀರಿನಿಂದಲೇ ಅಲ್ಲಿನ ರೈತರು ಬೆಳೆಯನ್ನು ಬೆಳೆಯುತ್ತಾರೆ. ಹೀಗಾಗಿ ಡ್ಯಾಮ್ ತುಂಬಿದ ಕಾರಣ ಆ ಭಾಗದ ರೈತರ ಮುಖದಲ್ಲಿ ಮಂದಹಾಸ ಮೂಡಿತು. ಆದರೆ ಕಳೆದ ಆಗಸ್ಟ್ ಹತ್ತನೇ ತಾರೀಕಿನಂದು ನಡೆದ ದುರಂತದ ಕಾರಣದಿಂದ ತುಂಗಭದ್ರಾ ಜಲಾಶಯದ ನೀರಿನ ಪ್ರಮಾಣ ಕಡಿಮೆಯಾಗ್ತಾ ಹೋಯಿತು. ತುಂಗಭದ್ರಾ ಜಲಾಶಯ ಒಟ್ಟಾರೆಯಾಗಿ ಮೂವತ್ತ್ಮೂರು ಗೇಟ್ಗಳನ್ನು ಒಳಗೊಂಡಿದೆ. ಅದರಲ್ಲಿನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ನೀರಿನ ರಭಸಕ್ಕೆ ಕೊಚ್ಚಿ ಹೋದ ಪರಿಣಾಮ ಜಲಾಶಯದ ನೀರಿನ ಮಟ್ಟ ಆಗಸ್ಟ್ ಹದಿನೆಂಟರ ಹೊತ್ತಿಗೆ ಎಪ್ಪತ್ತೆರಡು ಟಿ ಎಂ ಸಿಗೆ ಬಂದು ನಿಂತಿತ್ತು. ಸ್ನೇಹಿತರೆ, ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಿತ್ತು ಹೋದ ನಂತರ ಜಲಾಶಯದ ತಜ್ಞರಾದ ಕನ್ನಯ್ಯ ನಾಯ್ಡು ಅವರ ನೇತೃತ್ವದಲ್ಲಿ ಸ್ಟಾಪ್ಲಾಕ್ ಗೇಟನ್ನು ಅಳವಡಿಸೋ ನಿಟ್ಟಿನಲ್ಲಿ ಹಗಲು ರಾತ್ರಿ ಎನ್ನದೆ ಸಾಕಷ್ಟು ಪ್ರಯತ್ನ ಮಾಡಲಾಯಿತು. ಆ ಪ್ರಯತ್ನದ ಭಾಗವಾಗಿ ಇಪ್ಪತ್ತು ಅಡಿ ಎತ್ತರ ಹಾಗೂ ಅರವತ್ತು ಅಡಿ ಅಗಲದ ಸ್ಟಾಪ್ಲಾಕ್ ಗೇಟನ್ನು ಅಲ್ಲಿ ಅಳವಡಿಸುವ ಕಾರ್ಯ ನಡೆಯಿತು. ಈ ಗೇಟನ್ನು ಒಂದೇ ಬಾರಿಗೆ ಅಳವಡಿಸಲು ಸಾಧ್ಯವಿಲ್ಲ ಎಂಬುದನ್ನು ಮನಗಂಡ ತಜ್ಞರು ಅದನ್ನು ಐದು ಎಲಿಮೆಂಟ್ಗಳನ್ನಾಗಿ ವಿಂಗಡಿಸಿ ಒಂದೊಂದು ಎಲಿಮೆಂಟ್ಗಳು ಕೂಡ ನಾಲ್ಕು ಅಡಿ ಎತ್ತರ ಹಾಗೂ ಅರವತ್ತು ಅಡಿ ಅಗಲದ ಸ್ಟಾಪ್ಲಾಕ್ ಗೇಟ್ಗಳನ್ನು ನಿರ್ಮಿಸಿಕೊಂಡು ಅದನ್ನು ಒಂದೊಂದಾಗಿ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಗೇಟ್ನಲ್ಲಿ ಹರಿಯುವ ನೀರಿನಲ್ಲೇ ಇಳಿಸಲಾಯಿತು. ಕಳೆದ ಶನಿವಾರ ಈ ಎಲಿಮೆಂಟ್ಗಳನ್ನು ಅಳವಡಿಸುವ ಕಾರ್ಯ ಸಂಪೂರ್ಣವಾಗಿ ಮುಕ್ತಾಯಗೊಂಡಿತು. ಇದರಿಂದಾಗಿ ತುಂಗಭದ್ರಾ ಜಲಾಶಯದಿಂದ ನದಿಗೆ ಹರಿಬಿಡಲಾಗುತ್ತಿದ್ದ ನೀರನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಇನ್ನು ಆಗಸ್ಟ್ ಹದಿನೆಂಟನೇ ತಾರೀಕಿನ ಹೊತ್ತಿಗೆ ತುಂಗಭದ್ರಾ ಜಲಾಶಯದ ನೀರಿನ ಪ್ರಮಾಣ ಎಪ್ಪತ್ತೆರಡು ಪಾಯಿಂಟ್ ಮೂರು ಆರು ಟಿ ಎಂ ಸಿಗೆ ಕಡಿಮೆಯಾಗಿದೆ. ಹೀಗಾಗಿ ರೈತರು ಎರಡನೇ ಬೆಳೆಗೆ ನೀರು ಸಿಗುತ್ತೋ ಇಲ್ವೋ ಎಂಬ ಆತಂಕದಲ್ಲಿದ್ದರು. ಈಗಾಗಲೇ ರೈತರ ಬೆಳೆಗಳಿಗೆ ನಲವತ್ತು ಟಿ ಎಂ ಸಿಗಳಷ್ಟು ನೀರನ್ನು ಕೊಡಲಾಗಿದೆ. ಮೊದಲನೇ ಬೆಳೆಗೆ ಒಟ್ಟು ತೊಂಬತ್ತು ಟಿ ಎಂ ಸಿಯಷ್ಟು ನೀರಿನ ಅವಶ್ಯಕತೆ ಇದೆ. ಹೀಗಾಗಿ ಡ್ಯಾಂನಲ್ಲಿ ಸಂಗ್ರಹವಾಗಿರುವ ಇನ್ನೂ ಎಪ್ಪತ್ತೆರಡು ಟಿ ಎಂ ಸಿ ನೀರಲ್ಲಿ ಐವತ್ತು ಟಿ ಎಂ ಸಿ ನೀರನ್ನು ಮೊದಲನೇ ಬೆಳೆಗೆ ಕೊಟ್ಟಿದ್ದೇ ಆದಲ್ಲಿ ಆ ಬಳಿಕ ಡ್ಯಾಂನಲ್ಲಿ ಉಳಿಯೋದು ಕೇವಲ ಇಪ್ಪತ್ತೆರಡು ಟಿ ಎಂ ಸಿಯಷ್ಟು ನೀರು ಮಾತ್ರ. ಹೀಗಾಗಿ ರೈತರು ಎರಡನೇ ಬೆಳೆಗೆ ನೀರಿನ ಲಭ್ಯತೆ ಎಷ್ಟರ ಮಟ್ಟಿಗೆ ಇದೆ ಅನ್ನೋದರ ಬಗ್ಗೆ ಆತಂಕಗೊಂಡಿದ್ರು. ಆದರೆ ಸದ್ಯ ಮಲೆನಾಡಲ್ಲಿ ಸಾಕಷ್ಟು ಮಳೆ ಬೀಳ್ತಾ ಇರೋದ್ರಿಂದ ಇದೆಲ್ಲದಕ್ಕೂ ಉತ್ತರವನ್ನು ಕೊಡ್ತಾ ಇದೆ.
ಸ್ನೇಹಿತರೆ, ಈಗಾಗಲೇ ಲಕ್ಕವಳ್ಳಿಯಲ್ಲಿರುವ ಭದ್ರಾ ಜಲಾಶಯ ಸಂಪೂರ್ಣವಾಗಿ ತುಂಬಿದೆ. ಹಾಗೆಯೇ ಶಿವಮೊಗ್ಗದ ಗಾಜನೂರಿನ ಬಳಿ ಇರುವಂತಹ ತುಂಗಾ ಜಲಾಶಯ ಕೂಡ ಸಂಪೂರ್ಣವಾಗಿ ಭರ್ತಿಯಾಗಿದ್ದು, ಮಲೆನಾಡಿನಲ್ಲಿ ತುಂಗಭದ್ರಾ ನದಿಯ ವ್ಯಾಪ್ತಿಯಲ್ಲಿ ಬೀಳುವ ನೀರು ನೇರವಾಗಿ ತುಂಗಭದ್ರಾ ನದಿಗೆ ಹರಿದು ಬಂದು ತುಂಗಭದ್ರಾ ಜಲಾಶಯವನ್ನು ಸೇರುತ್ತದೆ. ಹೀಗಾಗಿ ಆಗಸ್ಟ್ ಹತ್ತೊಂಬತ್ತರಂದು ತುಂಗಭದ್ರಾ ಜಲಾಶಯಕ್ಕೆ ನಲವತ್ನಾಲ್ಕು ಸಾವಿರ ಕ್ಯೂಸೆಕ್ಗೂ ಅಧಿಕ ಪ್ರಮಾಣದ ನೀರು ಹರಿದು ಬರ್ತಾ ಇದೆ ಎಂಬ ಮಾಹಿತಿ ಸಿಕ್ಕಿದೆ. ಅಂದರೆ ಒಂದೇ ದಿನದಲ್ಲಿ ನಾಲ್ಕು ಟಿ ಎಂ ಸಿಯಷ್ಟು ನೀರು ಹರಿದು ಬಂದಿದೆ. ಹೀಗಾಗಿ ಆಗಸ್ಟ್ ಹದಿನೆಂಟರಂದು ಎಪ್ಪತ್ತೆರಡು ಟಿ ಎಂ ಸಿಯಷ್ಟಿದ್ದ ನೀರಿನ ಪ್ರಮಾಣ ಈಗ ಎಪ್ಪತ್ತಾರು ಟಿ ಎಂ ಸಿಯಷ್ಟಾಗಿದೆ. ಇನ್ನು ಆಗಸ್ಟ್ ಇಪ್ಪತ್ತರ ನಂತರ ಮಲೆನಾಡಿನ ಭಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗುತ್ತೆ ಅನ್ನೋ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಒಂದು ವೇಳೆ ಇಲ್ಲಿ ಹವಾಮಾನ ಇಲಾಖೆ ಕೊಟ್ಟಿರುವ ಮಾಹಿತಿ ನಿಜವೇ ಆದಲ್ಲಿ ತುಂಗಭದ್ರಾ ಜಲಾಶಯ ಇನ್ನು ಒಂದು ತಿಂಗಳ ಒಳಗಾಗಿ ಸಂಪೂರ್ಣವಾಗಿ ಭರ್ತಿಯಾಗಲಿದೆ. ಆಗ ರೈತರ ಎರಡನೇ ಬೆಳೆಗೆ ಸಿಗಬೇಕಾದಂತಹ ಐವತ್ತು ಟಿ ಎಂ ಸಿಯಷ್ಟು ನೀರನ್ನು ತುಂಗಭದ್ರಾ ಜಲಾಶಯದಲ್ಲಿ ಶೇಖರಣೆ ಮಾಡಬಹುದಾಗಿದೆ. ಸದ್ಯ ಜಲಾಶಯದಿಂದ ತುಂಗಭದ್ರಾ ಎಡದಂಡೆ ಹಾಗೂ ಬಲದಂಡೆ ಕಾಲುವೆಗಳು ಸೇರಿದ ಹಾಗೆ ಇನ್ನುಳಿದ ನಾಲೆಗಳಿಗೆ ಒಟ್ಟು ಹತ್ತು ಸಾವಿರ ಕ್ಯೂಸೆಕ್ಗೂ ಅಧಿಕ ಪ್ರಮಾಣದ ನೀರನ್ನು ಹೊರಗೆ ಬಿಡಲಾಗ್ತಿದೆ. ಹೀಗಾಗಿ ತುಂಗಭದ್ರಾ ಡ್ಯಾಂ ಸಂಪೂರ್ಣವಾಗಿ ಭರ್ತಿಯಾಗಿ ಮತ್ತೆ ಡ್ಯಾಂನಲ್ಲಿ ನೂರ ಐದು ಟಿ ಎಂ ಸಿ ನೀರು ಶೇಖರಣೆಯಾದರೆ ಈ ವರ್ಷ ತುಂಗಭದ್ರಾ ಜಲಾನಯನ ಪ್ರದೇಶದಲ್ಲಿ ಎರಡನೇ ಬೆಳೆಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ ಎಂದು ಹೇಳಬಹುದು. ಸ್ನೇಹಿತರೆ, ಸ್ಟಾಪ್ಲಾಕ್ ಗೇಟ್ನ ಅಳವಡಿಕೆಯ ಕಾರಣದಿಂದ ಈ ಬಾರಿ ತುಂಗಭದ್ರಾ ಜಲಾಶಯದಲ್ಲಿ ಎರಡನೇ ಬೆಳೆಗಳಿಗೆ ಆಗುವಷ್ಟು ನೀರನ್ನು ಸಂಗ್ರಹಿಸಬಹುದಾಗಿದೆ ಎಂದು ಕ್ರಸ್ಟ್ ಗೇಟ್ ತಜ್ಞ ಕನ್ನಯ್ಯ ನಾಯ್ಡು ಅವರು ಹೇಳಿದರು. ಅವರು ಮಾಧ್ಯಮಗಳೊಂದಿಗೆ ಮಾತನಾಡುವಾಗ ಸರ್ಕಾರದಿಂದ ಯಾವುದೇ ಅಪೇಕ್ಷೆ ಇಲ್ಲದೆ ಈ ಭಾಗದ ರೈತರಿಗಾಗಿ ತುಂಗಭದ್ರಾ ಜಲಾಶಯದ ನೀರನ್ನು ಉಳಿಸಿಕೊಟ್ಟಿರುವ ಹೆಮ್ಮೆ ನಮಗಿದೆ ಎನ್ನುವ ಮಾತನ್ನು ಹೇಳಿದರು. ಇದು ತುಂಗಭದ್ರಾ ಜಲಾಶಯದ ನೀರಿನ ಮಹತ್ವವನ್ನು ಸಾರಿತ್ತು. ಸ್ನೇಹಿತರೆ, ತುಂಗಭದ್ರಾ ಜಲಾನಯನ ಪ್ರದೇಶವನ್ನು ಕರ್ನಾಟಕದ ಅಕ್ಕಿಯ ಕಣಜ ಅಂತ ಹೇಳ್ತಾರೆ. ಈ ಭಾಗದಲ್ಲಿ ಬರುವ ಗಂಗಾವತಿ, ಬಳ್ಳಾರಿ, ರಾಯಚೂರು ಸೇರಿದ ಹಾಗೆ ಸಾಕಷ್ಟು ಪ್ರದೇಶಗಳಲ್ಲಿ ಯಥೇಚ್ಛವಾಗಿ ಭತ್ತವನ್ನು ಬೆಳೆಯಲಾಗುತ್ತೆ. ಒಂದು ವೇಳೆ ಈ ಬಾರಿ ತುಂಗಭದ್ರಾ ಜಲಾಶಯದ ನೀರು ಸಿಗದೆ ಹೋಗಿದ್ರೆ ಈ ಭಾಗದಲ್ಲಿನ ಭತ್ತದ ಇಳುವರಿ ಕಡಿಮೆಯಾಗುವ ಸಾಧ್ಯತೆ ಇತ್ತು. ಇದೇ ಕಾರಣಕ್ಕಾಗಿ ಈ ಹಿಂದೆ ಪ್ಲಾನ್ ಮಾಡಿದ ಹಾಗೆ ಡ್ಯಾಂನ ಮಟ್ಟವನ್ನು ಅರವತ್ತು ಟಿ ಎಂ ಸಿಗೆ ಇಳಿಸಿ ಹೆಚ್ಚುವರಿಯಾಗಿರೋ ನೀರನ್ನು ನದಿಗೆ ಬಿಟ್ಟು ಅನಂತರ ಸ್ಟಾಪ್ ಲಾಕ್ ಗೇಟನ್ನು ಅಳವಡಿಸುವ ಯೋಜನೆಯನ್ನು ಕೈಬಿಡಲಾಯಿತು. ತುಂಬಿ ಹರಿಯುತ್ತಿದ್ದ ನೀರಿನಲ್ಲಿ ಕ್ರಸ್ಟ್ ಗೇಟ್ಗಳನ್ನು ಇಳಿಸಿ ಈಗ ನೀರನ್ನು ಉಳಿಸಿಕೊಳ್ಳಲಾಗಿದೆ. ಇದೆಲ್ಲದರ ನಡುವೆ ಮಳೆರಾಯ ಕೂಡ ಸ್ವಲ್ಪ ಕೃಪೆ ತೋರಿದರೆ ಈ ಬಾರಿ ತುಂಗಭದ್ರಾ ಜಲಾನಯನ ಪ್ರದೇಶದ ರೈತರ ಬಾಳು ಹಸನಾಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಒಟ್ಟಾರೆಯಾಗಿ ಕ್ರಸ್ಟ್ ಗೇಟ್ ಅಳವಡಿಸುವ ಮೂಲಕ ತುಂಗಭದ್ರಾ ಜಲಾಶಯ ಮತ್ತೆ ಯಥಾಸ್ಥಿತಿಗೆ ಬಂದಿದ್ದು, ಬರಿದಾಗುವ ಆತಂಕ ದೂರವಾದಂತಾಗಿದೆ. ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಸ್ನೇಹಿತರೆ, ಇದಿಷ್ಟು ತುಂಗಭದ್ರಾ ಜಲಾಶಯದ ಬಗ್ಗೆ ಒಂದಷ್ಟು ಮಾಹಿತಿಯಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.